ತಲಕಾಡು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆರಂಭವಾದ ಒಂದನೇ ತರಗತಿಯ ಇಂಗ್ಲಿಷ್ ಮಾಧ್ಯಮ ಕೊಠಡಿಯ ಉದ್ಘಾಟನೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶೋಭಾ ಮಲ್ಲಣ್ಣಿ ನೆರವೇರಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಗಾಯತ್ರಿಯವರು ಮಾತನಾಡಿ, ಪ್ರಪ್ರಥಮವಾಗಿ ನಮ್ಮ ತಲಕಾಡು ಹೋಬಳಿಯಲ್ಲಿ ತ್ರಿಭಾಷಾ ಮಾಧ್ಯಮದಲ್ಲಿ ಒಂದನೇ ತರಗತಿ ಆರಂಭಿಸಿದ್ದೇವೆ. ಬಹಳ ವರ್ಷಗಳಿಂದ ಪೋಷಕರ ಕೋರಿಕೆಯಾಗಿತ್ತು, ಸರ್ಕಾರ ಅದನ್ನು ನೆರವೇರಿಸಿದೆ. ಅದಕ್ಕಾಗಿ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುತ್ತೇನೆ. ಈಗಾಗಲೇ ಇಪ್ಪತ್ನಾಲ್ಕು ಮಕ್ಕಳು ದಾಖಲಾಗಿದ್ದಾರೆಂದರು.
ತಾಲೂಕಿನ ತಲಕಾಡು ಹೋಬಳಿನಲ್ಲಿ ಪ್ರಪ್ರಥಮವಾಗಿ ದ್ವಿಭಾಷಾ ಮಾಧ್ಯಮದಲ್ಲಿ ಒಂದನೇ ತರಗತಿಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಇದು ಪೋಷಕರ ಕೋರಿಕೆಯಾಗಿತ್ತು. ಆ ಕೋರಿಕೆಯನ್ನು ಘನ ಸರ್ಕಾರ ಈಡೇರಿಸಿದೆ. ಹಾಗಾಗಿ ಸರ್ಕಾರಕ್ಕೆ ಮತ್ತು ನಮ್ಮ ಶಿಕ್ಷಣ ಸಚಿವರಿಗೆ ಹಾಗೂ ನಮ್ಮ ಇಲಾಖೆಯವರಿಗೆ ಎಲ್ಲರಿಗೂ ಸಹ ನಾನು ಗ್ರಾಮಸ್ಥರ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಶಿಕ್ಷಕಿ ತುಳಸಿಬಾಯಿ ಮಾತನಾಡಿ, ಡಯಟ್ನಲ್ಲಿ ನಮಗೆ ಹದಿನೈದು ದಿನಗಳ ತರಬೇತಿ ನೀಡಿದ್ದಾರೆ. ಮಕ್ಕಳಿಗೆ ಇದು ನಿಜವಾಗಿಯೂ ಸುಯೋಗ ಎಂದರು.
ಟೂ ತೌಸಂಡ್ ನೈನ್ಟೀನಲ್ಲಿ ಇದು ಸ್ಟಾರ್ಟ್ ಆಗಿದ್ದು ಸರ್, ಇಂಗ್ಲೀಷ್ ಮೀಡಿಯಂ ಕ್ಲಾಸು. ಡಯಟಲ್ಲಿ ನಮಗೆ ಹದಿನೈದು ದಿನ ಟ್ರೈನಿಂಗ್ ಕೊಟ್ಟಿದ್ದರು. ಅದು ರಜಾ ದಿನಗಳಲ್ಲೇ ಸ್ವಲ್ಪ ಆಗ ಹೋಗ್ಬೇಕಂದ್ರೆ ಸ್ವಲ್ಪ ಹಿಂದೇಟ್ ಹಾಕ್ತಾನೆ ಇದ್ವಿ. ಕಡೆಗೆ ಮೂಮೆಂಟ್ ಯಾರ್ದು ಹೋಗದೆ ಇದ್ದಾಗ ನಾನು ಹೋದೆ. ಹದಿನೈದು ದಿನ ಟ್ರೈನಿಂಗ್ ತೊಗೊಂಡು ಈ ಈ ಅಲ್ಲಿಂದ ಮೂಗರಲ್ಲೂ ಕೆಲಸ ಮಾಡಿ ಈ ವರ್ಷ ಇಲ್ಲಿ ಹೊಸದಾಗಿ ಪ್ರಾರಂಭ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಗೋವಿಂದರಾಜ್, ಸದಸ್ಯರುಗಳಾದ ಗೀತಾ, ಪಲ್ಲವಿ, ಸೌಮ್ಯ, ದರ್ಶಿನಿ, ಜಯಶೀಲಾ ಮಹದೇವಸ್ವಾಮಿ, ತಾಲ್ಲೂಕು ಪಂಚಾಯತಿ ಮಾಜಿ ಸದಸ್ಯ ನರಸಿಂಹ ಮಾದನಾಯಕ ಸೇರಿದಂತೆ ಶಾಲೆಯ ಶಿಕ್ಷಕ ವೃಂದ ಹಾಜರಿದ್ದರು.